ದಯವಿಟ್ಟು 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 ಬಂಧುಗಳೇ, ದಯವಿಟ್ಟು ಗಮನಿಸಿ, ದಯವಿಟ್ಟು.
ಮುಖ್ಯಮಂತ್ರಿಯ ಜಿಲ್ಲೆ ಮೈಸೂರಿನಲ್ಲಿ 300 ಜನ ಸೇರಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕುವಾಗ ಮುಖ್ಯಮಂತ್ರಿಗೆ ದಿಗ್ಭ್ರಮೆ ಆಗಲಿಲ್ಲ.
ಅಂದಿನ SP ಅವರು ನಮ್ಗೆ ಲಾಠಿ ಏಟನ್ನು ಮಾಡಿದ್ರು. ಇವತ್ತು ನಾವು ಕೇಸು ಅನುಭವಿಸ್ತಾ ಇದ್ದೇವೆ. ಆವಾಗ ಪ್ರಮೋದ್ ಮಧ್ವರಾಜ್ ಈ ಆಕ್ರೋಶವನ್ನು ತೋರಿಸಲೇ ಇಲ್ಲ. ನಮ್ಮ ಜಗದೀಶಗೆ ಮಾತಾಡ್ತಾರೆ ಹೊರತು ಇದು ಬೇರೆ ಯಾವ ಉದ್ದೇಶಕ್ಕೆ ನೀವು ನಂಬಬೇಡಿ. ಖಂಡಿತವಾಗಿ ಮೀನುಗಾರಿಕೆ ತೊಂದರೆ ಆದಾಗ, ಮೀನುಗಾರಿಕೆಗೆ ತೊಂದರೆ ಆದಾಗ ಖಂಡಿತ
ಆಸನವನ್ನು ಸ್ವೀಕರಿಸಿ.
ಮಾಡಿದ್ದೇವೆ. ಆವಾಗ ಅಂದಿನ SP ಅವರು ನಮ್ಗೆ ಲಾಠಿ ಏಟನ್ನು ಮಾಡಿದ್ರು. ಇವತ್ತು ನಾವು ಕೇಸು ಅನುಭವಿಸ್ತಾ ಇದ್ದೇವೆ. ಆವಾಗ ಪ್ರಮೋದ್ ಮಧ್ವರಾಜ್ ಈ ಆಕ್ರೋಶವನ್ನು ತೋರಿಸಲೇ ಇಲ್ಲ, ತೊಂದರೆ ಇಲ್ಲ. ಆದ್ರೂ ನಾವು ಅದನ್ನು ಅನುಭವಿಸಿಕೊಂಡು ಬಂದಿದ್ದೇವೆ. ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡುದು ಬಂಧುಗಳೇ, ನಿಮ್ಮಲ್ಲಿ ನಾನು ವಿನಂತಿ ಮಾಡುದು, ಇವತ್ತು ನನ್ನನ್ನು ಸೇರಿಕೊಂಡು ಇವತ್ತು ಯಾವುದೇ ರಾಜಕೀಯ ಮುಖಂಡರ ಮಾತಿಗೆ ನೀವು ಬೆಲೆ ಕೊಡಬೇಡಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವು ವೇದಿಕೆಯಲ್ಲಿ ನಮ್ಮ ಜಗದೀಶಗೆ ಮಾತಾಡ್ತೇವೆ ಹೊರತು ಇದು ಬೇರೆ ಯಾವ ಉದ್ದೇಶಕ್ಕೆ ನೀವು ನಂಬಬೇಡಿ. ಖಂಡಿತವಾಗಿ ಮೀನುಗಾರಿಕೆ ತೊಂದರೆ ಆದಾಗ, ಮೀನುಗಾರಿಕೆಗೆ ತೊಂದರೆ ಆದಾಗ ಖಂಡಿತ ನಾವು ನಿಮ್ಮ ಪರವಾಗಿದ್ದೇವೆ. ಯಾವ ಸಂದರ್ಭದಲ್ಲಿ ಇದ್ದೇವೆ, ಅದು ಯಾವುದೇ ಸಂದರ್ಭದಲ್ಲಿ ನಾವು ರಾಜಕೀಯ ಮಾಡಲಿಕ್ಕೆ ಹೋಗುವುದಿಲ್ಲ. ಯಾವುದೇ ಸಂದರ್ಭದಲ್ಲಿ ಮೀನುಗಾರಿಕೆ ಬಂಧುಗಳಿಗೆ ತೊಂದರೆ ಆದಾಗ ನಾವು ನಿಮ್ಮ ಜೊತೆ ಯಾವ
ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ವರ್ತಿಸಿ. ದಯವಿಟ್ಟು ಉತ್ತರವನ್ನ ವೇದಿಕೆಯಲ್ಲಿ ತಯಾರಿಕೊಡ್ತಾರೆ. ದಯವಿಟ್ಟು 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 ಬಂಧುಗಳೇ, ದಯವಿಟ್ಟು ಗಮನಿಸಿ, ದಯವಿಟ್ಟು ಆಸನವನ್ನು ಸ್ವೀಕರಿಸಿ.
ಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ ನನಗೆ ದಿಗ್ಭ್ರಮೆ ಆಗಿದೆ ಅಂತ. ಮುಖ್ಯಮಂತ್ರಿಯ ಜಿಲ್ಲೆ ಮೈಸೂರಿನಲ್ಲಿ 300 ಜನ ಸೇರಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕುವಾಗ ಮುಖ್ಯಮಂತ್ರಿಗೆ ದಿಗ್ಭ್ರಮೆ ಆಗಲಿಲ್ಲ.
SP ಹತ್ರ ಕೇಳ್ತಿದ್ದೇನೆ, ನಿಮ್ಮ ಮನೆಗೆ ಕಳ್ಳರು ಹೋಗಿದ್ರೆ ಆ ಕಳ್ಳರನ್ನ ಪೂಜೆ ಮಾಡ್ತೀರಾ ನೀವು? ಮಂಗಳಾರತಿ ಎತ್ತಿ ಪೂಜೆ ಮಾಡ್ತೀರಾ? SP ಅವರೇ, ನಮ್ಮ ಮನೆಗೆ ಕಳ್ಳರು ಬಂದ್ರೆ ನಾವು ಏನ್ ಮಾಡ್ತೀವಿ? ಪೊಲೀಸರು ಬರ್ಲಿಕ್ಕೆ 5-6 ಗಂಟೆ ತಡ ಇದ್ರೆ ಏನ್ ಮಾಡ್ತೀವಿ? ಏನ್ ಮಾಡ್ತೀವಿ? ಕಟ್ಟಿ ಹಾಕ್ಲೇಬೇಕು, ಕಳ್ಳರನ್ನ ಕಟ್ಟಿ ಹಾಕ್ಲೇಬೇಕು. ಮತ್ತೇನ್ ಮಾಡ್ಲಿಕ್ಕಾಗತ್ತೆ? ಏನು ಅವರಿಗೆ ಏಟಂದ್ರೆ ಮಚ್ಚಿನಲ್ಲಿ, ಖಡ್ಗದಲ್ಲಿ, ತಲವಾರ್ನಲ್ಲಿ ಹೊಡೆದದ್ದ. ಎರಡು ಕೆನ್ನೆಗೆ ಬಾರಿಸಿದ್ರು. ಯಾರಿಗೆ? ಕಳ್ಳಿ ಅಂತ ಆರೋಪಿಸಿದ ಒಂದು ವ್ಯಕ್ತಿಗೆ. ಆ ಮಹಿಳೆದ್ದು ಏನಾದ್ರೂ ಆಕ್ಷೇಪ ಉಂಟಾ? ಪೆಟ್ಟು ತಿಂದವರದು ಇಲ್ಲ. ನಾನು ನೀನು ಅವರ ವಿಡಿಯೋ ನೋಡಿದೆ, ನನಗೆ ಯಾರ ಮೇಲೂ ದ್ವೇಷ ಇಲ್ಲ, ಅವರಿಗೂ ಯಾರ ಮೇಲೆ ದ್ವೇಷ ಇಲ್ಲ ಅಂತ ಮಹಿಳೆ ಹೇಳ್ಬೇಕಾದ್ರೆ ಈ ಪೊಲೀಸರಿಗೆ ಯಾಕಿತ್ತು ದಾಳಿ?
ದಯವಿಟ್ಟು ದಯವಿಟ್ಟು ವೇದಿಕೆಯಲ್ಲಿದ್ದವರು ಉತ್ತರವನ್ನು ಕೊಡ್ತಾರೆ.
ದಯವಿಟ್ಟು ಪ್ಲೀಸ್ ಪ್ಲೀಸ್ ಅಣ್ಣ, ಒಂದು ನಮ್ಮ ವೇದಿಕೆ, ನಮ್ಮ ವೇದಿಕೆ, ನಮಗೆ ನಮ್ಮ ಹನುಮಂತ ಮೇಲೆ ದಯಮಾಡ್ತದೆ.
ದಯವಿಟ್ಟು
ಈ ಒಂದು ಸಮರ ಎಟ್ಟಿಗೆ ತಗೊಂಡು ಈ ಪ್ರತಿಭಟನೆಗೆ ನಮ್ಮ ಸಹಾಯ ಸಹಕಾರ ಮಾಡ್ಬೋದು. ಅವು ಒಂದೇ ವಿಷಯ ಬಗ್ಗೆ ನಮ್ಮ ಚಿಂತನೆ ಮತ್ತು ದಯಮಾಡ್ತು ಮಹಿಳೆಯರು ನಾಳೆ ಹೆಚ್ಚಿಗೆ ಬೇಡ, ಅವು ಬಾರಿ ಘಟನೆ ಕಾರಣ ಕೊಡು.
ಸಾಕಷ್ಟು ಮಹಿಳೆಯರು ನಮ್ಮ ಜೊತೆಗಿದ್ದಾರೆ. ದಯವಿಟ್ಟು ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ,
ದಯಮಾಡ್ತು ದಯಮಾಡ್ತು ಹೋಗುತ್ತಲೇ ದಯಮಾಡ್ತದೆ.
ಎಲ್ಲರೂ ಕೂತ್ಕೊಳ್ಳಿ, ದಯವಿಟ್ಟು ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ, ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ.
ನಮ್ಮ ಪುಣ್ಯ, ನಮ್ಮ ಪುಣ್ಯ ಉಪ್ಪು ದಯಮಾಡ್ತು ಉಂಟಲೆ ರಿಕ್ವೆಸ್ಟ್.
ಮೀನುಗಾರರ ಸಂಘದ ಪರವಾಗಿ ವಿನಂತಿ ಮಾಡ್ತಾ ಇದ್ದೇವೆ ಬಂಧುಗಳೇ, ಮೀನುಗಾರರ ಸಂಘದ ಪರವಾಗಿ ವಿನಂತಿ ಮಾಡ್ತಾ ಇದ್ದೇವೆ, ದಯವಿಟ್ಟು ಕೂತ್ಕೊಳ್ಳಿ ಎಲ್ಲರೂ ಕೂಡ.